Hi, welcome to my channel. ನಾನಿವತ್ತು ಅಮಟೆಕಾಯಿನ ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇದನ್ನ ಈ ಥರ ಮಾಡಿ ಉಪ್ಪಿನಕಾಯಿ ಇಟ್ಕೊಂಡ್ರೆ ವರ್ಷಗಟ್ಟಲೆ ಬೇಕಾದ್ರೂ ಇಟ್ಕೊಳ್ಬೋದು, ಏನೂ ಆಗಲ್ಲ, ಹಾಳು ಕೂಡ ಆಗಲ್ಲ. ಅಂದರೆ ಅಮಟೆಕಾಯಿ ಸ್ವಲ್ಪ ಅಂದರೆ ಚಿಗುರಿರತ್ತಲ್ವ, ಆ ಥರ ಇರ್ಬೇಕಾದ್ರೆ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಎಷ್ಟು ಅಮಟೆಕಾಯಿನ ತಗೊಂಡಿದ್ದೀನಿ. ಇದನ್ನ ಈ ಥರ ಉದ್ದುದ್ದ ಇದು ಮಾಡ್ಕೊಳ್ತೀನಿ. ಒಳಗಡೆ ಇದಾಗಬಾರ್ದು, ಸುಮ್ ಸುಂಬ ಆಗಬಾರ್ದು, ಮತ್ತೆ ಒರಟೆ ಆಗಬಾರ್ದು. ಹಾಗಾಗದೆ ಇದ್ದಾಗ ಆದ್ರೆ ಇದು ಚೆನ್ನಾಗಿ ಬರತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಪೀಸ್ ಮಾಡೋದಕ್ಕಾಗತ್ತೆ. ಇದಕ್ಕೆ ನಾನೀಗ ಸುಮಾರು ಒಂದು ಕಪ್ ಆಗುವಷ್ಟು ಉಪ್ಪನ್ನ ಹಾಕಿ ಇದನ್ನು ನೆನೆ ಇಡ್ತೀನಿ. ಒಂದು ದಿನ ಫುಲ್ಲು ನೆನೆ ಇಡಬೇಕು. ನೋಡಿ, ಈಗ ಒಂದು ದಿನ ಆದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ನೀರು ಬಿಟ್ಟಿದೆ ಇದು. ಇದಕ್ಕೆ ಈಗ ನಾನು ಒಂದು ಅರ್ಧ ಕಪ್ ಆಗುವಷ್ಟು ಇದಕ್ಕೆ ಈಗ ನಾನು ಮಸಾಲಕ್ಕೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಕಡಲೆಬೇಳೆ, ಹಾಗೆ ಒಂದು ಅರ್ಧ ಕಪ್ ಆಗುವಷ್ಟು ಉದ್ದಿನಬೇಳೆ, ಒಂದು ಸ್ಪೂನ್ ಆಗುವಷ್ಟು ಧನಿಯಾ, ಹಾಗೆ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ, ಒಂದು ಸ್ವಲ್ಪ ಹಿಂಗು ಎಲ್ಲ ಹಾಕಿ ಚೆನ್ನಾಗಿ ಹುರ್ಕೊಳ್ತೀನಿ. ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಕಲರ್ ಸ್ವಲ್ಪ ಬೇರೆ ಥರ ಆಗಬೇಕು, ಅಂದರೆ ಬ್ರೌನ್ ಕಲರ್ಗೆ ಟರ್ನ್ ಆಗಬೇಕು. ಅಲ್ಲಿ ತನಕ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ರೋಸ್ಟ್ ಮಾಡಿ ತಣ್ಣಗಾದ ನಂತರ ಪೌಡ್ರನ್ನಾಗಿ ನುಣ್ಣಗಾಗಿ ಪೌಡ್ರನ್ನ ಮಾಡ್ಕೊಳ್ಬೇಕು. ಇದೇ ಮಸಾಲ ಅದಕ್ಕೆ. ಚೆನ್ನಾಗಿ ಹುರಿದಿದೆ ಕೂಡ, ಕಲರ್ ಚೆನ್ನಾಗಿ ಇದಾಗಿದೆ. ಇದೀಗ ತಣ್ಣಗಾದ ನಂತರ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು. ತಣ್ಣಗಾದ ನಂತರ ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ ಇದನ್ನ. ಇದಿಷ್ಟನ್ನು ಹಾಕೊಂಡಿದ್ದೀನಿ, ಪೌಡರ್ ಮಾಡ್ಕೊಳ್ತೀನಿ. ಈ ರುಬ್ಬಿರೋದನ್ನ ಈಗ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು 3-4 ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಅಷ್ಟನ್ನು ಹಾಕೊಂಡಿಲ್ಲ ನಾನು, 4 ಸ್ಪೂನ್ ಆಗುವಷ್ಟು ಮಸಾಲಾನ ಹಾಕೊಂಡಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ನೀರನ್ನ ಹಾಕೊಳ್ತಾ ಇಲ್ಲ, ಉಪ್ಪಿನಿಂದನೇ ನೀರನ್ನ ಮಾಡಿಕೊಂಡು ಹಾಕೊಳ್ಳೋದು. ಹಾಗಾಗಿ ಇದು ಎಷ್ಟೇ ದಿನ ಇಟ್ಟರು ಕೂಡ ಹಾಳಾಗಲ್ಲ. ಇದು ಒಂದು ವರ್ಷ ಕೂಡ ಪ್ರಿಸರ್ವ್ ಮಾಡ್ಬೋದು. ಹಾಗಾಗಿ ಈಗ ಒಗ್ಗರಣೆಗೆ ಒಂದು 2 ಹುಟ್ಟು ಬರುತ್ತಲ್ವ, ಈಗ ಸಾಂಬಾರೆಲ್ಲ ಬಿಡಿಸುವಂಥ ಹುಟ್ಟಿನಲ್ಲಿ ಒಂದು ಹುಟ್ಟಾಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಎಣ್ಣೆ ಕಾದ ನಂತರ ಒಂದು 2 ಸ್ಪೂನ್ ಆಗುವಷ್ಟು ಸಾಸಿವೆನ ಹಾಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಹಿಂಗನ್ನು ಹಾಕ್ಕೊಳ್ತೀನಿ. ಹಾಕಿ ಚೆನ್ನಾಗಿ ಎಣ್ಣೆ ಕಾದ ನಂತರ ಸಾಸಿವೆ ಚೆನ್ನಾಗಿ ಸಿಡಿಸ್ಕೊಳ್ಬೇಕು. ಸಿಡಿದ ನಂತರ ಆವಾಗನೇ ಬಿಸಿ ಇರುವಾಗನೇ ಎಣ್ಣೆ ಹಾಕ್ಕೊಳ್ಬಾರ್ದು. ಗ್ಯಾಸ್ ಆಫ್ ಮಾಡಿ ಎಣ್ಣೆ ತಣ್ಣಗಾದ್ಮೇಲೆ ಇದನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು.
ಈ ಮಾವಿನ ಉಪ್ಪಿನಕಾಯಿಗೆ ಯಾವುದೇ ಒಂದು ಸ್ವಲ್ಪನೂ ಕೂಡ ನೀರನ್ನ ಯೂಸ್ ಮಾಡ್ತಾ ಇಲ್ಲ. ಇದಕ್ಕೆ ನೀರು ಯೂಸ್ ಮಾಡಿದ್ರೆ ಬೇಗ ಹಾಳಾಗ್ಬಿಡತ್ತೆ, ನೀರನ್ನ ಯೂಸ್ ಮಾಡಬಾರ್ದು. ನೋಡಿ, ಇದಕ್ಕೆ ಚೆನ್ನಾಗಿ ಸಿಡಿಯೋಕೆ ಸ್ಟಾರ್ಟ್ ಆಗಿದೆ. ಗ್ಯಾಸ್ ಆಫ್ ಮಾಡ್ತೀನಿ, ತಣ್ಣಗಾಗಿ ಇಡ್ತಾ ಇದ್ದೀನಿ. ನೋಡಿ, ಇದು ಎಣ್ಣೆ ತಣ್ಣಗಾಗಿದೆ. ಇದನ್ನ ಇದಕ್ಕೆ ಹಾಕೊಳ್ತೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಜಾರ್ನಲ್ಲಿ ಹಾಕಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತೆ ನೀವು ಹೇಗೆ ಹಾಳಾಗುತ್ತೆ ಅನ್ಸಿದ್ರು ಕೂಡ ಫ್ರಿಜ್ಜಲ್ಲಿ ಕೂಡ ಪ್ರಿಸರ್ವ್ ಮಾಡ್ಬೋದು, ಇಲ್ಲ ಅಂದ್ರೂ ಕೂಡ ಇದನ್ನು ಹೊರಗಡೆ ಇಟ್ಟರು ಏನೂ ಆಗಲ್ಲ. ಇದಕ್ಕೆ ಅಮಟೆಕಾಯಿ ಉಪ್ಪಿನಕಾಯಿ ತುಂಬ ಚೆನ್ನಾಗಾಗುತ್ತೆ ಇದು. ಮತ್ತೆ ಇದು ಎಳೆ ಇರಬೇಕಾದ್ರೆ ಮಾಡಬೇಕು, ಇದು ತುಂಬ ಬೆಳೆದ ಮೇಲೆ ಆದ್ರೆ ಮಾಡೋದಕ್ಕಾಗಲ್ಲ. ಇದು ನಿಮಗೆ ಒಂದು ನಾನು ಕಂಟೈನರ್ಗೆ ಹಾಕಿ ಇಟ್ಕೊಳ್ತೀನಿ. ಇದು ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಮಾಡೋದ್ರಿಂದ ನಾನು ಅಪ್ಲೋಡ್ ಮಾಡೋ ವಿಡಿಯೋಸ್ ನಿಮಗೆ ಅಪ್ ಟು ಡೇಟ್ ಬರ್ತಾ ಇರುತ್ತೆ. Thank you.